ಮಹದೇವಪುರ ಕ್ಷೇತ್ರದ ದೇವರಬಿಸನಹಳ್ಳಿಯ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದ ಬಾಂಗ್ಲಾದೇಶ ಮೂಲದ ವ್ಯಕ್ತಿಯ ಮಾಹಿತಿಯ ಆಧಾರದ ಮೇಲೆ ಇಂದು ಮಾಜಿ ಸಚಿವರಾದ ಅರವಿಂದ ಲಿಂಬಾವಳಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗಷ್ಟೇ ಕಬೀರ್ ಎಂಬ ವ್ಯಕ್ತಿ ದೇವಸ್ಥಾನಕ್ಕೆ ನುಗ್ಗಿ ಜಯ ವಿಜಯ ದ್ವಾರಪಾಲಕ ವಿಗ್ರಹಗಳಿಗೆ ಹಾನಿ ಮಾಡುತ್ತಿದ್ದ ಆರೋಪಿಯನ್ನು ಸ್ಥಳೀಯರು ಬಂಧಿಸಿ ಪೊಲೀಸರಿಗೆ ಒಪ್ಪಿಸಿದ್ದು, ಅವನು ಬಾಂಗ್ಲಾದೇಶಿ ನಾಗರಿಕನೆಂಬುದು ತಿಳಿದುಬಂದಿದ್ದು, ಇವರ ವಿರುದ್ಧ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರ ಮಂಡಲ ಅಧ್ಯಕ್ಷ ಶ್ರೀಧರ್ ರೆಡ್ಡಿ, ಬಿಜೆಪಿಯ ರಾಜ್ಯ ಪರಿಷತ್ ಸದಸ್ಯ ಎಲ್ ರಾಜೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ನಾಗೇಶ್ ರೆಡ್ಡಿ, ಲೋಕೇಶ್, ರಾಜೇಶ್ ರೆಡ್ಡಿ, ಮುನಿಕೃಷ್ಣ ಸೇರಿದಂತೆ ಹಲವರು ನಾಯಕರು ಹಾಜರಿದ್ದರು.
ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಹಿಂದೂಗಳ ಮೇಲೆ ಆಗಿರುವಂಥ ದೌರ್ಜನ್ಯದ ರೀತಿ ನಾವು ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಅವನು ಹೇಳಿದ್ದಾನಂತೆ. ಈ ರೀತಿ ನಮ್ಮ ದೇಶದೊಳಗೆ ಅಕ್ರಮವಾಗಿ ನುಸುಳಿ ಬಂದು ನಮ್ಮ ಹಿಂದೂ ದೇವಸ್ಥಾನಗಳ ಮೇಲೆ ಆಕ್ರಮಣ ಮಾಡುವಂಥ ಎದೆಗಾರಿಕೆ ತೋರಿಸಿರುವಂಥದ್ದು ಒಂದು ಖಂಡನೀಯವಾಗಿರ್ತಕ್ಕಂಥದ್ದು. ನಾವ್ಯಾರೂ ಕೂಡ ಇದನ್ನು ಸಹಿಸ್ಕೊಳ್ಳಲ್ಲ. ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರೆಲ್ಲ ಅವತ್ತು ಬೆಳಿಗ್ಗೆ ಗೊತ್ತಾದ ತಕ್ಷಣ ಎಲ್ಲರೂ ನುಗ್ಗಿ ಅವನನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ನಾನು ಹಿಂದೆ ಕೂಡ ಎಲ್ಲೆಲ್ಲಿ ಬಾಂಗ್ಲಾದೇಶಿಗಳು ಬಂದು ಕ್ಯಾಂಪ್ ಹಾಕಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಈಗಾಗಲೇ ನಾವು ಮಾಹಿತಿಗಳನ್ನು ಕಲೆ ಹಾಕಿದ್ವಿ. ಅವ್ರನ್ನ ಎಬ್ಬಿಸ್ಬೇಕು, ಒಕ್ಕಲೆಬ್ಬಿಸ್ಬೇಕು ಇಲ್ಲಿಂದ ಅಂಥೇಳಿ ಒತ್ತಡವನ್ನು ಹೇರೋದಕ್ಕೆ ನಾವು ಆ ಸ್ಥಳಗಳ ಭೇಟಿಗೆ ಹೋದಾಗ ಮಾನ್ಯ ಪೊಲೀಸ್ ಆಯುಕ್ತರು ಅದನ್ನು ಅನುಮತಿ ಕೊಡಲಿಲ್ಲ. ಯಾವ ಈ ಥರದ ಕೆಲಸಗಳನ್ನು ಮಾಡ್ತಾರನ್ನುವಂಥ ಮುನ್ನೆಚ್ಚರಿಕೆಯಿಂದನೇ ಅನಾಹುತಗಳಾಗತ್ತೆ. ಇದು ಒಂದಕ್ಕೆ ಸೀಮಿತ ಆಗಲ್ಲ. ಇದು ಇಲ್ಲಿ ಕಳ್ಳತನಗಳಾಗ್ತಾ ಇರುವಂಥದ್ದಿರ್ಬೋದು, ನಮ್ಮ ಯುವಕರ ಉದ್ಯೋಗಗಳನ್ನು ಕಸಿಯುವಂಥದ್ದಿರ್ಬೋದು, ಮತ್ತು ಇಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡುವಂಥದ್ದಿರ್ಬೋದು.
ರಾಜಕೀಯ ಬಗ್ಗೆ ರಾಜಕೀಯ ಬಗ್ಗೆ
ಈ ಎಲ್ಲ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ, ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಒತ್ತಾಯವನ್ನು ಮಾಡ್ತೇನೆ. ನೀವು ಈ ಭಾಗದಲ್ಲಿ ಬೆಂಗಳೂರು ಬರೀ ಮಹದೇವಪುರ ಒಂದೇ ಅಲ್ಲ, ಬೆಂಗಳೂರಿನಾದ್ಯಂತ ಅಷ್ಟೇ ಅಲ್ಲ,
ಕಟ್ ಮಾಡೋಣ ಒಂದು ನಿಮಿಷ ಕಟ್ ಮಾಡಿ. ರಾಜಕೀಯ ಬಗ್ಗೆ ಕೇಳಿ.
ಕೊಡಗಿನಲ್ಲಿ, ಹಾಸನದ ಕೆಲವು ಭಾಗದಲ್ಲಿ ಮತ್ತು ವಿಜಾಪುರದಲ್ಲಿ ಏನು ಅಕ್ರಮ ಬಾಂಗ್ಲಾದೇಶಿಗಳಿದ್ದಾರೆ ಅವ್ರನ್ನ ಹೊರ ಹಾಕಬೇಕು.
ಈ ಬೇಡಿಕೆಯನ್ನು ನಾವು ಅವತ್ತು ಇಟ್ಟಿದ್ವಿ. ಮತ್ತು ಲೊಕೇಶನ್ಸ್ಗಳು ಕೂಡ ನಾನು ನಮ್ಮ ಕ್ಷೇತ್ರದ 18 ಲೊಕೇಶನ್ಸ್ಗಳನ್ನು ಕೂಡ ಕೊಟ್ಟಿದ್ದೆ. ಕೆಲವರು ಖಾಲಿ ಮಾಡಿದ್ದಾರೆ, ಆದರೆ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು. ಎಲ್ಲ ಬಾಂಗ್ಲಾದೇಶಗಳ ಅಕ್ರಮ ಬಾಂಗ್ಲಾದೇಶಿಗಳನ್ನು ಇಲ್ಲಿಂದ ಹೊರಗೆ ಹಾಕಬೇಕು ಅನ್ನುವಂಥ.